ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇಷವಾಗಿ ಹಾಗಲಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಶುಗರ್ ಇರುವವರಿಗೆ ತುಂಬಾ ಒಳ್ಳೇದು. ಹಾಗಾಗಿ ಹಾಗಲಕಾಯಿ ಫ್ರೈ ಮಾಡೋಣ. ಇದನ್ನ ಮಾಡಿದ್ರೆ ನೀವು ಒಂದು 3 ತಿಂಗಳ ತನಕ ಹಾಗೇನೆ ಇಟ್ಕೊಂಡು ತಿನ್ಬೋದು. ಬಟ್ ಇಲ್ಲಿ ಸ್ವಲ್ಪ ಬೆಳ್ತಿದೆ ಹಾಗಲಕಾಯಿ. ನೀವು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಿರುವ ಹಾಗಲಕಾಯಿ ಸಿಕ್ಕಿದ್ರೆ ಅದನ್ನು ಕೂಡ ತಗೊಂಡು ಮಾಡ್ಕೋಬಹುದು. ಇಲ್ಲಿ ನಾನು ಹಾಗಲಕಾಯಿಯನ್ನ ತಗೊಂಡು ಚೆನ್ನಾಗಿ ತೊಳೆದು ಅದನ್ನ ಚಿಕ್ಕ ಚಿಕ್ಕ ಸ್ಲೈಡ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈ ತರ ಈ ಸೈಜಲ್ಲಿ ನೀವು ಕಟ್ ಮಾಡಿ ಇಟ್ಕೋಬೇಕು ನೋಡಿ. ಈ ತರ ಕಟ್ ಮಾಡ್ಕೊಂಡು ಅದನ್ನ ರೆಡಿ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದನ್ನ ಒಂದ್ ಪಾತ್ರೆಯಲ್ಲಿ ಹಾಕಿ, ಈ ಪಾತ್ರದಲ್ಲಿ ನಾವೀಗ ಇದು ಕಹಿ ಅಂಶ ಇರುತ್ತೆ ಅಲ್ವಾ, ಹಾಗಲಕಾಯಿ ಅಂದ್ರೇನೆ ಕಹಿ ಅಲ್ವಾ, ಆ ಅಂಶ ಸ್ವಲ್ಪ ಬಿಡ್ಬೇಕಂದ್ರೆ ನಾವಿಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಬೇಕು. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಮತ್ತೆ 1 ಟೀ ಸ್ಪೂನ್ ಅಷ್ಟು ಅರಿಶಿಣವನ್ನ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ಆಯ್ತಾ. ಎಲ್ಲ ಪೀಸ್ ಇದೆ ಅಲ್ಲ ಹಾಗಲಕಾಯಿ, ಅದ್ರ ಜೊತೆಗೆ ಇದು ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಈ ರೀತಿಯಾಗಿ ನೀವು ಮಾಡಿ ಒಂದ್ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಏನಿಲ್ಲ ಅಂದ್ರೆ ಒಂದ್ 3 ತಿಂಗಳ ತನಕ ಹಾಗೇನೆ ಇಟ್ಕೊಂಡು ತಿನ್ಬೋದು. ಇನ್ನೊಂದಂದ್ರೆ ಗಾಳಿ ಆಡುವಾಗೆ ಇಡಬಾರ್ದು, ಗಾಳಿ ಆಡಿದ್ರೆ ಅದು ಮೆತ್ತಗಾಗ್ಬಿಡತ್ತೆ ನೋಡಿ. ಈ ತರ ಮಾಡಿ ಚೆನ್ನಾಗಿ ಉಪ್ಪು ಮತ್ತೆ ಅರಿಶಿಣ ಇಟ್ಕೊಂಡು ಹಾಗೆ ಕಲ್ಸ್ಕೊಳ್ಳಿ ನೋಡಿ. ಇಲ್ಲಿ ನೋಡಿ ಇವಾಗ ರೆಡಿ ಆಗಿದೆ. ಉಪ್ಪು ಅರಿಶಿಣ ತುಂಬಾ ಚೆನ್ನಾಗಿ ಹಿಡಿದಿದೆ. ಇದನ್ನ ಈ ರೀತಿ ಮಾಡಿ ಆದ್ಮೇಲೆ ನೀವು ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು 2 ಗಂಟೆ ಹಾಗೇನೆ ಬಿಡ್ಬೇಕಾಗತ್ತೆ. ಅದ್ ಬಿಟ್ಟದಾಗ ಅದ್ರಲ್ಲಿ ಸ್ವಲ್ಪ ನೀರಿನ ಅಂಶ ಬಿಟ್ಕೊಂಡ್ ಬಿಡುತ್ತೆ. ಆ ನೀರಿನ ಅಂಶ ಬಿಟ್ಟಾದ್ಮೇಲೆ ಈ ತರ ಒಂದ್ ಬಾಣ್ಲೆಯಲ್ಲಿ ತೆಂಗಿನೆಣ್ಣೆ ತಗೊಂಡು ಸ್ವಲ್ಪ ಎಣ್ಣೆನ ಕಾಯಿಲಿ, ಕಾದಾದ್ಮೇಲೆ ಈ ಪಾತ್ರೆಯಲ್ಲಿರುವಂತಹ ಹಾಗಲಕಾಯಿನ ಸ್ವಲ್ಪ ಹಿಂಡಿ, ಅದು ನೀರಿನ ಅಂಶ ಇರುತ್ತೆ ಹಾಗಾಗಿ ಹಿಂಡಿ, ಅದಾದ್ಮೇಲೆ ಈ ಬಾಣ್ಲಿಗೆ ಹಾಕಿ ಮೀಡಿಯಂ ಹುರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ ನೋಡಿ. ಈ ತರ ಮಾಡಿ ಫ್ರೈ ಮಾಡ್ಕೋಬೇಕು. ಸಣ್ಣ ಹುರಿಯಲ್ಲೇ ಬೇಯಿಸ್ಕೋಬೇಕು ಇದನ್ನ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಒಂಥರ ಬ್ರೌನ್ ಕಲರೇ ಬರುತ್ತೆ. ಅಲ್ಲಿ ತನಕ ನೀವು ಸಣ್ಣ ಹುರಿಯಲ್ಲೇ ಅದನ್ನ ಬೇಯಿಸ್ಕೋಬೇಕಾಗತ್ತೆ. ಬಟ್ ಹಾಕುವಾಗ ಬೌಣಿಯಿಂದ ಹಾಗೆ ಡೈರೆಕ್ಟ್ ಆಗಿ ಹಾಕ್ಬೇಡಿ, ಹಿಂಡ್ಬಿಟ್ಟು ಹಾಕಿ. ಇವಾಗ ನೋಡಿ ಇಷ್ಟು ಈ ತರ ಮಾಡಿ ಫ್ರೈ, ನಾನು ಎಲ್ಲೋದನ್ನು ಫ್ರೈ ಮಾಡ್ಕೊಂಡೆ ಈ ತರ ಆಗಿ. ಸೊ ಚೆನ್ನಾಗಿ ಫ್ರೈ ಆಯ್ತು ನೋಡಿ ಈ ತರ. ಇವಾಗ ನಮ್ಗೆ ಗರಿ ಗರಿ ಆಗಿ ಇರುತ್ತೆ. ಇದೇ ಟೈಮಲ್ಲಿ ನೀವು ಅದನ್ನ ಬಾಟ್ಲಿಗೆ ಹಾಕಿ ಇಟ್ಕೋಬೇಕಾಗತ್ತೆ. ಇಲ್ಲಿ ನೀವು ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್, ನಿಮ್ಗೆ ಖಾರ ಜಾಸ್ತಿ ತಿನ್ನುವರಾದ್ರೆ ಒಂದ್ 2 ಸ್ಪೂನ್ ಬೇಕಾದ್ರೂ ಹಾಕೋಬಹುದು. ನಾನಿಲ್ಲಿ 1 ಟೀ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಅನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ.
ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಹಾಗಲಕಾಯಿ ಫ್ರೈ ನಿಮ್ಗೆ ಊಟದ ಜೊತೆಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ತಿನ್ಬೋದು, ತುಂಬಾ ಟೇಸ್ಟಿಯಾಗಿ ಕೂಡ ಬಂದಿದೆ. ಒಮ್ಮೆ ಟ್ರೈ ಮಾಡಿ, ಆರೋಗ್ಯಕ್ಕೂ ಕೂಡ ಒಳ್ಳೇದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ, ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಇದನ್ನ ಇವಾಗ ನೀವು ಈ ರೀತಿ ಮಿಕ್ಸ್ ಮಾಡಿ ಆದ್ಮೇಲೆ ಇಮಿಡಿಯೇಟ್ ಆಗಿ ಯಾವ್ದಾದ್ರು ಬಾಟ್ಲಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳಿ. ತುಂಬಾ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಒಂದು 2-3 ತಿಂಗಳ ತನಕ ಆರಾಮಾಗಿ ನೀವು ಯೂಸ್ ಮಾಡ್ಕೋಬಹುದು. ಧನ್ಯವಾದಗಳು.